ಒಬ್ಬೊಬ್ಬ ಒಂದೊಂದು ಸಾವಿರ ಕೋಟಿ ಸಂಪಾದನೆ ಮಾಡ್ತಾನೆ. ಕಳೆದ 15 ವರ್ಷಗಳಿಂದ ಯಾರೆಲ್ಲ ಟೌನ್ ಪ್ಲಾನಿಂಗ್ ಇಲಾಖೆಯಲ್ಲಿ ಕೆಲಸ ಮಾಡಿ ನಿವೃತ್ತಿ ಆಗಿದ್ದಾರೋ, VRS ಪಡ್ಕೊಂಡಿದ್ದಾರೋ ಅವರ ಬಗ್ಗೆ ಸ್ವಲ್ಪ ಚೆಕ್ ಮಾಡಿದ್ರೆ ಇಡೀ ಹಗರಣ ಹೊರಗೆ ಬರುತ್ತೆ. ಇವರು ಬೆಂಗಳೂರಿನ ಎಲ್ಲ 5 ಸ್ಟಾರು ಕ್ಲಬ್ಬು, 5 ಸ್ಟಾರ್ ಹೋಟೆಲ್ಗಳು ಎಲ್ಲದರಲ್ಲೂ ಸಹ ಮೆಂಬರ್ಗಳಾಗಿರ್ತಾರೆ. ಈಗ ರೇಡ್ ಆಗಿರುವ ಮುರಳಿ BDA town planning officer, ಆತನ ಆಸ್ತಿ ಲೆಕ್ಕಕ್ಕೆ ಇಲ್ಲ. ಕೋಟಿ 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 ಆಸ್ತಿ ಮಾಡಿದ್ದಾನೆ, ಸಾವಿರಾರು ಕೋಟಿ ಆಸ್ತಿ ಮಾಡಿದ್ದಾನೆ. ದಯಮಾಡಿ ಲೋಕಾಯುಕ್ತರು ಮತ್ತು ಸರ್ಕಾರ 15 ವರ್ಷದಿಂದ ಟೌನ್ ಪ್ಲಾನಿಂಗ್ ಅಧಿಕಾರಿಗಳ ಬಗ್ಗೆ ತನಿಖೆ ಮಾಡಿ ಅವರೆಲ್ಲ ಆಸ್ತಿಗಳನ್ನ ಮುಟ್ಗೋಲ್ ಹಾಕೊಡಿ. ಈ ಕಳ್ಳನ ಮಕ್ಕಳನ್ನ ಫಸ್ಟ್ ಜೈಲಿಗೆ ಕಳಿಸಿ, ಅರೆಸ್ಟ್ ಮಾಡಿ ಒದ್ದು ಒಳಗೆ ಹಾಕಿ. ಇವರೆಲ್ಲರೂ ಲಕ್ಷ ಸಾವಿರ ನೋ ಕೋಟಿಗೆ ಬೆಲೆ ಬಾಳುವಂಥವ್ರು. 15 ವರ್ಷಗಳಿಂದ ಯಾರ್ಯಾರು ಟೌನ್ ಪ್ಲಾನಿಂಗ್ ಅಲ್ಲಿ ಇರೋರೇ 3 ಅಧಿಕಾರಿಗಳು. ಸೊ ಈಗ ಮತ್ತೆ VRS ಪಡ್ಕೊಂಡವ್ರು ಇದ್ದಾರೆ, ಈಗರು ಇದ್ದಾರೆ. ಇದೆ ಫಾರ್ ಎಕ್ಸಾಂಪಲ್ ಈಗ ಮುರಳಿ ಅವರು, DD Murali, so ಅವರು ಅಷ್ಟೇ. ಸೊ ಹೀಗಾಗಿ ಇವ್ರನ್ನ ಫಸ್ಟು ತನಿಖೆ ಮಾಡಿ. ಇವರೆಲ್ಲ ಕೋಟಿ ಸಾವಿರಾರು ಕೋಟಿಗೆ ಬೆಲೆ ಬಾಳೋರು. ಇವರ ಆಸ್ತಿ ಕೇಳಿದ್ರೆ ಅಬ್ಬಬ್ಬ ತಲೆ ಕೆಡುತ್ತೆ. ಸೊ ಫಸ್ಟ್ ಇವ್ರನ್ನ ಅರೆಸ್ಟ್ ಮಾಡಿ ಒದ್ದು ಒಳಗೆ ಹಾಕಿ.